ಮಾಡಿ ನಮಸ್ಕಾರ. ಕೂಡಿದ ಸಭದಾಗ ಹಾಡಿ ಹೇಳುವೆ ಮಾಡಿ ನಮಸ್ಕಾರ. ಚಂದನ ಮಾತಿಗೆ ಮರುಳಾಗ ಬ್ಯಾಡ್ರಿ, ಮಾಡ್ತಾರ ಚಮತ್ಕಾರ, ಮಾಡ್ತಾರ ಚಮತ್ಕಾರ. ಜೀವನದಾಗ ಮರಿಬ್ಯಾಡೋ ತಮ್ಮ ಮಾಡಿದ ಉಪಕಾರ. ಉಪಕಾರ ಮಾಡಿದವರ ಮ್ಯಾಲ ಮಾಡಬ್ಯಾಡೋ ಅಪಕಾರ.
ಕೂಡಿದ ಸಭದಾಗ ಹಾಡಿ ಹೇಳುವೆ ಮಾಡಿ ನಮಸ್ಕಾರ. ಕೂಡಿದ ಸಭದಾಗ ಹಾಡಿ ಹೇಳುವೆ ಮಾಡಿ ನಮಸ್ಕಾರ. ಚಂದನ ಮಾತಿಗೆ ಮರಳಾಗಬ್ಯಾರೆ, ಮಾಡ್ತಾರ ಚಮತ್ಕಾರ, ಮಾಡ್ತಾರ ಚಮತ್ಕಾರ. ಜೀವನದಾಗ ಮರಿಬೇಡ ತಮ್ಮ ಮಾಡಿದ ಉಪಕಾರ. ಉಪಕಾರ ಮಾಡಿದವರ ಮ್ಯಾಲ ಮಾಡಬ್ಯಾಡ್ರು ಅಪಕಾರ.
ಕೂಡಿದ ಸಭದಾಗ ಹಾಡಿ ಹೇಳುವೆ ಮಾಡಿ ನಮಸ್ಕಾರ. ಕೂಡಿದ ಸಭದಾಗ ಹಾಡಿ ಹೇಳುವೆ ಮಾಡಿ ನಮಸ್ಕಾರ. ಚಂದನ ಮಾತಿ ಮರುಳಗ ಬ್ಯಾಡ್ರಿ, ಮಾಡ್ತಾರ ಚಮತ್ಕಾರ, ಮಾಡ್ತಾರ ಚಮತ್ಕಾರ. ಏ ಜೀವನದಾಗ ಮರಿಬೇಡ ತಮ್ಮ ಮಾಡಿದ ಉಪಕಾರ. ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಅಪಕಾರ.
ಕೂಡಿದ ಸಭದಾಗ ಹಾಡಿ ಮಾಡಿದ ನಮಸ್ಕಾರ. ಕೂಡಿದ ಸಭದಾಗ ಹಾಡಿ ಮಾಡಿದ ನಮಸ್ಕಾರ. ಚಂದನ ಮಾತಿಗೆ ಮರುಳಾಗಬ್ಯಾಡೆ, ಮಾಡ್ತಾರ ಚಮತ್ಕಾರ, ಮಾಡ್ತಾರ ಚಮತ್ಕಾರ. ಜೀವನದಾಗ ಮರಿಬೇಡ ತಮ್ಮ ಮಾಡಿದ ಉಪಕಾರ. ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಅಪಕಾರ.
ಏ ಮಾದೇವನ ಅವತಾರ ಮಾಧುಲಿಂಗ ಮಾಡ್ತಿದ್ದ ಅರಮನೆ ಕಾರ್ಬಾರ. ಏ ಹಿರಿಯಣ್ಣನಾಗಿ ಹಿರಿತಾನ ಮಾಡವ ಹಿಡ್ಕೊಂಡು ಮನಿ ಬಾರ. ಏ ಮಾದೇವನ ಅವತಾರ ಮಾಧುಲಿಂಗ ಮಾಡ್ತಿದ್ದ ಅರಮನೆ ಕಾರ್ಬಾರ. ಹಿರಿಯಣ್ಣನಾಗಿ ಹಿರಿತಾನ ಮಾಡವ ಹಿಡ್ಕೊಂಡು ಮನಿ ಬಾರ. ಏ ಎಷ್ಟ ಕಷ್ಟ ಬಂದ್ರು ನಿಟ್ಟಿಲ ಹೋಗವ ಹೊಡ್ಕೊಂಡು ದಲಬಾರ.
ಕಟ್ಟ ಬಂದ್ರ
ಏ ಎಷ್ಟ ಕಷ್ಟ ಬಂದ್ರು ನಿಟ್ಟಿಲ ಹೋಗವ ಹೊಡ್ಕೊಂಡು ದಲಬಾರ. ನಾಲ್ಕು ಮಂದಿ ಮುದ್ದಿನ ತಮಗೋಳ ಮ್ಯಾಲ ಹಾಕಲಾರದೆ ಬಾರ, ಹಾಕಲಾರದೆ ಬಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತಿ ಸಂಸಾರ.
ಕೂಡಿದ ಸಭದಾಗ ಹಾಡಿ ಮಾಡಿದ ನಮಸ್ಕಾರ. ಕೂಡಿದ ಸಭದಾಗ ಹಾಡಿ ಮಾಡಿದ ನಮಸ್ಕಾರ.
ನನ್ನ ಮಾತಿಗೆ ಮರುಳಗದಾರು ಮಾಡ್ತಾರ ಚಮತ್ಕಾರ, ಮಾಡ್ತಾರ ಚಮತ್ಕಾರ.
ಹಲೋ ಹಲೋ.
ಜೀವನದಾಗ ಮರಿಬೇಡ ತಮ್ಮ ಮಾಡಿದ ಉಪಕಾರ. ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಉಪಕಾರ.
ಏ ಅಣ್ಣ ಮಾಧುಲಿಂಗ ಸಣ್ಣ ತಮುಗಳಂತ ಉಣಸ್ಯಾನ ಕೈಯಾರ. ಏ ಗರಡಿನ ಮನಿಯಾಗ ವಿದ್ಯೆ ಬುದ್ಧಿ ಕಲಿಸಿ ಮಾಡ್ಯಾನ ತಯ್ಯಾರ. ನಾಲ್ಕು ಮಂದಿ ತಮಗಳಿಗೆ ಬೆಳಸಾನ ನಿಂತು ನೋಡುವಂಗ ವಯ್ಯಾರ. ನಾಲ್ಕು ಮಂದಿ ತಮಗಳಿಗೆ ಬೆಳಸಾನ ನಿಂತು ನೋಡುವಂಗ ವಯ್ಯಾರ. ಬಾಳೆಯ ಸುಳಿಯಂಗ ಬೆಳೆದಾರ ಗಟ್ಟ ಮುಟ್ಟಾಗಿ ಮೈಯಾರ, ಮುಟ್ಟಾಗಿ ಮೈಯಾರ. ಜೀವನದಾಗ ಮರಿಬೇಡ ತಮ್ಮ ಮಾಡಿದ ಉಪಕಾರ, ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಉಪಕಾರ.
ಸಭದಾಗ ಹಾಡಿ ಮಾಡಿದ ನಮಸ್ಕಾರ. ಕೂಡಿದ ಸಭದಾಗ ಹಾಡಿ ಮಾಡಿದ ನಮಸ್ಕಾರ. ನನ್ನ ಮಾತಿಗೆ
ಮರುಳಗದಾರೆ ಮಾಡ್ತಾರ ಚಮತ್ಕಾರ, ಮಾಡ್ತಾರ ಚಮತ್ಕಾರ. ಜೀವನದಾಗ ಮರಿಬೇಡ ತಮ್ಮ ಮಾಡಿದ ಉಪಕಾರ,
ಉಪಕಾರ ಮಾಡಿದವರ
ಅವರ ಮ್ಯಾಲ ಮಾಡಬೇಡ ಉಪಕಾರ. ಏ ಅಣ್ಣ ಮಾಧುಲಿಂಗ ಸಣ್ಣ ತಮ್ಮಗಳಂತ ಉಣಸ್ಯಾನ ಕೈಯಾರ. ಏ ಗರಡಿನ ಮನಿಯಾಗ ವಿದ್ಯೆ ಬುದ್ಧಿ ಕಲಿಸಿ ಮಾಡ್ಯಾನ ತಯ್ಯಾರ. ಏ ನಾಲ್ಕು ಮಂದಿ ತಮಗಳಿಗೆ ಬೆಳಸಾನ ನಿಂತು ನೋಡುವಂಗ ವಯ್ಯಾರ.
ನಾಲ್ಕು ಮಂದಿ ತಮಗಾಗಿ ಬೆಸಾನ ನಿಂತು ನೋಡುವಂಗ ವಯ್ಯಾರ.
ಏ ನಾಲ್ಕು ಮಂದಿ ತಮಗಳಿಗೆ ಬೆಳಸಾನ ನಿಂತು ನೋಡುವಂಗ ವಯ್ಯಾರ. ಬಾಳೆಯ ಸುಳಿಯಂಗ ಬೆಳೆದಾರ ಗಟ್ಟ ಮುಟ್ಟಾಗಿ ಮೈಯಾರ, ಮುಟ್ಟಾಗಿ ಮೈಯಾರ.
ಜೀವನದಾಗ ಮರಿಬ್ಯಾಡ ತಮ್ಮ ಮಾಡಿದ ಉಪಕಾರ. ಉಪಕಾರ ಮಾಡಿದವರ ಮ್ಯಾಲ ಮಾಡಬ್ಯಾಡ ಅಪಕಾರ.
ಕೂಡಿದ ಸಭದಾಗ ಹಾಡಿ ಹೇಳುವೆ ಮಾಡಿದ ನಮಸ್ಕಾರ. ಕೂಡಿದ ಸಭದಾಗ ಹಾಡಿ ಹೇಳುವೆ ಮಾಡಿದ ನಮಸ್ಕಾರ. ಚನ್ನನ್ನ ಮಾತಿಗೆ ಮರಳಗಬ್ಯಾಡ್ರಿ, ಮಾಡ್ತಾರೋ ಚಮತ್ಕಾರ, ಮಾಡ್ತಾರೋ ಚಮತ್ಕಾರ. ಜೀವನದಾಗ ಮರಿಬೇಡ ತಮ್ಮ ಮಾಡಿದ ಉಪಕಾರ. ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಅಪಕಾರ.
ಏ ಅಣ್ಣ ಹೌದು ಸಿದ್ಧ, ತಮ್ಮ ಬಿಳಿ ಸಿದ್ಧ ಆಗಿ ಸ್ವಂತ ಸೂರ. ಏ ಜಾಡಿ ಹೊತ್ತು ಅವರು ಜೋಡಿಲೆ ಬಂದಾರ ನೋಡ್ಬೇಕಂತ ಸ್ಯಾರ. ಏ ಚಾರ ಪಟ್ಟಣದಾಗ ಶಾಖ ಸೈದರು ಮೆರ್ತಿದ್ರು ಬಹಳ ಜೋರ.
ಎಲ್ಲ ಪಟ್ಟಣದಾಗ ಶೇಖ ಸೈದರು ನಿಂತಿರ ಬಲ ಜೋರ.
ಏ ಚಾರ ಪಟ್ಟಣದಾಗ ಶಾಖ ಸೈದರು ಮೆರ್ತಿದ್ರು ಬಹಳ ಜೋರ. ಸಿದ್ಧನಾಥ ಹುಡುಕೆತ್ತಿ ಬಂದರು ಸೇರಿಗೆ ಸವಸೇರ, ಸೇರಿಗೆ ಸವಸೇರ. ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತಿ ಸಂಸಾರ.
ಕೂಡಿದ ಸಭದಾಗ ಹಾಡಿ ಹೇಳುವೆ ಮಾಡಿದ ನಮಸ್ಕಾರ. ಕೂಡಿದ ಸಭದಾಗ ಹಾಡಿ ಹೇಳುವೆ ಮಾಡಿದ ನಮಸ್ಕಾರ. ಕನ್ನಡ ಮಾತಿಗೆ ಮರಳಗಬ್ಯಾಡ್ರಿ, ಮಾಡ್ತಾರ ಚಮತ್ಕಾರ, ಮಾಡ್ತಾರ ಚಮತ್ಕಾರ. ಜೀವನದಾಗ ಮರಿಬೇಡ ತಮ್ಮ ಮಾಡಿದ ಉಪಕಾರ. ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ್ರು ಅಪಕಾರ.
ಏ ಮಾದೇವ, ಅಣ್ಣ ಹೌದು ಸಿದ್ಧ, ತಮ್ಮ ಬಿಳಿ ಹಣಿಸಿದ್ದ ಆಗಿ ಸ್ವಂತ ಸೂರ. ಏ ಜಾಡಿ ಹೊತ್ತು ಅವರು ಜೋಡಿಲೆ ಬಂದಾರ ನೋಡ್ಬೇಕಂತ ಸ್ಯಾರ. ಏ ಅಣ್ಣ ಹೌದು ಸಿದ್ಧ, ತಮ್ಮ ಬಿಳಿ ಎಣಿಸಿದ್ದ ಆಗಿ ಸ್ವಂತ ಸೂರ. ಜಾಡಿ ಹೊತ್ತು ಅವರು ಜೋಡಿಲೆ ಬಂದಾರ ನೋಡ್ಬೇಕಂತ ಸ್ಯಾರ. ಏ ಚಾರ ಪಟ್ಟಣದಾಗ ಶೌರ್ಯ ಮೆರೆತಿದ್ರು ಶೇಖ ಸೈದಾರ.
ಯಾರ ಪಟ್ಟಣದಾಗ ಸೌರಾಲ ಮಾಡ್ತಿದ್ರ ಸೇಕ ಸೈದಾರ.
ಶಹರ ಪಟ್ಟಣದಾಗ ಶೌರ್ಯದ ಮೆರೆತಿದ್ರ ಶೇಖ ಸೈದಾರ. ಸಿದ್ದಿನಾಟ ಹುಡುಗೆದ್ದು ಬಂದರು ಸೇರಿಗೆ ಸವಸೇರ, ಸೇರಿಗೆ ಸವಸೇರ. ಜೀವನದಾಗ ಮರಿಬ್ಯಾಡ ತಮ್ಮ
ಮಾಡಿದ ಉಪಕಾರ, ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಅಪಕಾರ. ಸಭೆದಾಗ ಹಾಡಿ ಮಾಡಿದ ನಮಸ್ಕಾರ. ಕೂಡಿದ ಸಭೆದಾಗ ಹಾಡಿ ಮಾಡಿದ ನಮಸ್ಕಾರ. ಜೀವನ ಮರಿಬೇಡ ತಮ್ಮ ಮಾಡಿದ ಉಪಕಾರ, ಮಾಡಿದ ಉಪಕಾರ. ಜೀವನದಾಗ ಮರಿಬೇಡ ತಮ್ಮ ಮಾಡಿದ ಉಪಕಾರ, ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಉಪಕಾರ.
ಚಿದ್ದ ಗೆದ್ದಿಯವರು ಸೈದಾರ ದಂಡ ಕರ್ಕೊಂಡು ಬಂದಾರ.
ಕೈ ಮೇಲೆ ಕೈಯ.
ಏ ತೇಜಿ ಹತ್ತಿ ಒಳ್ಳೆ ಮೋಜಿಲೆ ಮುಮ್ಮೆಟ್ಟ ಗುಡ್ಡಕ್ಕ ಬಂದಾರ. ಏ ಚಿದ್ದ ಗೆದ್ದಿಯವರು ಸೈದಾರ ದಂಡ ಕರ್ಕೊಂಡೆ ಬಂದಾರ. ತೇಜಿ ಹತ್ತಿ ಒಳ್ಳೆ ಮೋಜಿಲೆ ಮುಮ್ಮೆಟ್ಟ ಗುಡ್ಡಕ್ಕ ಬಂದಾರ. ಏ ಬರುವುದರಾಗ ತಂದೆ ಇಲ್ಲದಕ್ಕ ಮನದಾಗ ನೊಂದಾರ.
ಬರುವುದರಾಗ ತಂದಿಲ್ಲದಕ್ಕ ಮನದಾಗ ನೊಂದಾರ.
ಬರುವುದರಾಗ ತಂದೆ ಇಲ್ಲದಕ್ಕ ಮನದಾಗ ನೊಂದಾರ. ದಿಟ್ಟಾಗಿ ಇಬ್ಬರು ದಿಟ್ಟಾಗಿ ತಂದೆಗೆ ಹುಡುಕೂನು ಅಂದಾರ,
ಹುಡ್ಕೋನು ಅಂದಾರ.
ಹುಟ್ಟಿದ ಊರಿಗೆ ಹೋದರ ನನ್
ಕಟ್ಟಿ ಬಡಿತಾರ. ಒಟ್ಟ ಮನೆಗೆ ಹೋಗಿ ನೆಟ್ಟಾಗ
ಮಾಡತಿ ಸಂಸಾರ.
ಕೂಡಿದ ಸಭೆದಾಗ ಹಾಡಿ ಮಾಡಿದ ನಮಸ್ಕಾರ. ಕೂಡಿದ ಸಭೆದಾಗ ಹಾಡಿ ಮಾಡಿದ ನಮಸ್ಕಾರ. ಚಂದನ ಮಾತಿಗೆ ಮರಳಗಬೇಡ, ಮಾಡ್ತಾರ ಚಮತ್ಕಾರ, ಮಾಡ್ತಾರ ಚಮತ್ಕಾರ. ಜೀವನದಾಗ ಮರಿಬೇಡ ತಮ್ಮ ಮಾಡಿದ ಉಪಕಾರ, ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಉಪಕಾರ.
ಏ ಗುಡ್ಡೆಲ್ಲ ತಿರುಗಾಡಿ ಅಡ್ಡಾಯಿಸಿ ಬಂದಾರ ಮಾಧುಲಿಂಗನ ಹತ್ರ. ಏ ತಂದಿ ಅಮೋಗಿಸಿದ ಎಲ್ಲಿ ಹೋಗ್ಯನ ಕುಡ್ಬೇಗ ನೀ ಉತ್ರ. ಏ ಗುಡ್ಡೆಲ್ಲ ತಿರುಗಾಡಿ ಅಡ್ಡಾಯಿಸಿ ಬಂದಾರ ಮಾಧುಲಿಂಗನ ಹತ್ರ. ತಂದಿ ಅಮೋಗಿಸಿದ ಎಲ್ಲಿ ಹೋಗ್ಯನ ಕುಡ್ಬೇಗ ನೀ ಉತ್ರ. ನನಗೇನ ಗೊತ್ತಿಲ್ಲ ನಾ ಹೆಂಗ ಹೇಳಲಿ ಗೊತ್ತಿಲ್ಲ ಸೂತ್ರ.
ಏನ ಗೊತ್ತಿಲ್ಲ ನಾ ಹೇಳಲಿ ಗೊತ್ತಿಲ್ಲದ ಸೂತ್ರ.
ಏ ನನಗೇನ ಗೊತ್ತಿಲ್ಲ ನಾ ಹೆಂಗ ಹೇಳಲಿ ಗೊತ್ತಿಲ್ಲದ ಸೂತ್ರ. ಗೊತ್ತಿಲ್ಲ ಅಂದಕ್ಕ ಬೆತ್ತಿಲೆ ಹೊಡೆದಾರ ಕೈಯ ಮಾಡಿ ಹತ್ರ, ಕೈಯ ಮಾಡಿ ಹತ್ರ. ಜೀವನದಾಗ ಮರಿಬೇಡ ತಮ್ಮ ಮಾಡಿದ ಉಪಕಾರ. ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಅಪಕಾರ.
ಕೂಡಿದ ಸಭದಾಗ ಹಾಡಿ ಹೇಳುವೆ ಮಾಡಿದ ನಮಸ್ಕಾರ. ಕೂಡಿದ ಸಭದಾಗ ಹಾಡಿ ಹೇಳುವೆ ಮಾಡಿದ ನಮಸ್ಕಾರ. ಚನ್ನದ ಮಾತಿಗೆ ಮರುಳಗದಾರೆ ಮಾಡ್ತಾರ ಚಮತ್ಕಾರ, ಮಾಡ್ತಾರ ಚಮತ್ಕಾರ. ಜೀವನದಾಗ ಮರಬೇಡ ತಮ್ಮ ಮಾಡಿದ ಉಪಕಾರ. ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಅಪಕಾರ.
ಏ ಗುಡ್ಡೆಲ್ಲ ತಿರುಗಾಡಿ ಅಡ್ಡಾಯಿಸಿ ಬಂದಾರ ಮಾಧುಲಿಂಗನ ಹತ್ರ. ಏ ತಂದಿ ಅಮೋಗಿಸಿದ್ದ ಎಲ್ಲಿ ಹೋಗ್ಯನಂತ ಕುಡಬೇಗ ನೀ ಉತ್ರ. ನನಗೇನ ಗೊತ್ತಿಲ್ಲ ನಾ ಹೆಂಗ ಹೇಳಲಿ ಗೊತ್ತಿಲ್ಲದ ಸೂತ್ರ.
ನನಗೇನ ಗೊತ್ತಿಲ್ಲ ನಾ ಹೆಂಗ ಹೇಳಲಿ ಗೊತ್ತಿಲ್ಲದ ಸೂತ್ರ.
ಏ ನನಗೇನ ಗೊತ್ತಿಲ್ಲ ನಾ ಹೆಂಗ ಹೇಳಲಿ ಗೊತ್ತಿಲ್ಲದ ಸೂತ್ರ. ಗೊತ್ತಿಲ್ಲ ಅಂದುದಕ್ಕ ಬೆತ್ತಿಲೆ ಹೊಡೆದಾರ ಕೈಯ ಮಾಡಿ ಹತ್ರ, ಕೈಯ ಮಾಡಿ ಹತ್ರ. ಜೀವನದಾಗ ಮರಿಬ್ಯಾಡ ತಮ್ಮ ಮಾಡಿದ ಉಪಕಾರ. ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಅಪಕಾರ.
ಕೂಡಿದ ಸಭದಾಗ ಹಾಡು ಮಾಡಿದ ನಮಸ್ಕಾರ. ಕೂಡಿದ ಸಭದಾಗ ಹಾಡು ಮಾಡಿದ ನಮಸ್ಕಾರ.
ಚಂದನ ಮಾತಿಗೆ ಮರಳಗದಾರ ಮಾತಾರೋ ಚಮತ್ಕಾರ, ಮಾಡ್ತಾರೋ ಚಮತ್ಕಾರ. ಜೀವನದಾಗ ಮರಿಬೇಡ ತಮ್ಮ ಮಾಡಿದ ಉಪಕಾರ, ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಅಪಕಾರ.
ಏ ಮುಕ್ತ ಮಾಧುಲಿಂಗ ಮಾದೇವ್ಗ ಬೈತಾನ ಸುರ್ಸುತ್ತ ಕಣ್ಣೀರ. ಏ ಅಣ್ಣ ತಮ್ಮರ ಕೈಲಿ ಅನ್ಯಾಯ ಆಗ್ಲಿ ಅಂತ ಬರ್ದೇನು ಹಣಿಬಾರ. ಏ ಮುಕ್ತ ಮಾಧುಲಿಂಗ ಮಾದೇವ್ಗ ಬೈತಾನ ಸುರ್ಸುತ್ತ ಕಣ್ಣೀರ. ಅಣ್ಣ ತಮ್ಮರ ಕೈಲಿ ಅನ್ಯಾಯ ಆಗ್ಲಿ ಅಂತ ಬರ್ದೇನು ಹಣಿಬಾರ. ಏ ಮಾಡಿದ ಮಮಕಾರ ಮರ್ತಂಗ ಹೊಡೆದಾರ ಈ ನನ್ನ ತಮ್ಮಾರ.
ಮಾಡಿದ ಮಮಕಾರ ಮರ್ತಂಗ ಹೊಡೆದಾರ ನನ್ನ ತಮ್ಮಾರ.
ಏ ಮಾಡಿದ ಮಮಕಾರ ಮರ್ತಂಗ ಹೊಡೆದಾರ ಈ ನನ್ನ ತಮ್ಮಾರ. ಏ ಎತ್ಕೊಂಡ ಎತ್ಕೊಂಡ ಆಡಿದ ಈ ನಿಮ್ಮ ಅಣ್ಣಾಗ ನೋಡ್ಲಿಲ್ಲ ಒಮ್ಮ್ಯಾರ, ನೋಡ್ಲಿಲ್ಲ ಒಮ್ಮ್ಯಾರ. ಜೀವನದಾಗ ಮರಿಬೇಡ ತಮ್ಮ ಮಾಡಿದ ಉಪಕಾರ. ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಅಪಕಾರ.
ಕೂಡಿದ ಸಭದಾಗ ಹಾಡು ಮಾಡಿದ ನಮಸ್ಕಾರ. ಕೂಡಿದ ಸಭದಾಗ ಹಾಡು ಮಾಡಿದ ನಮಸ್ಕಾರ. ಚಂದನ ಮಾತಿಗೆ ಮರಳಗದಾರ ಮಾಡ್ತಾರೋ ಚಮತ್ಕಾರ, ಮಾಡ್ತಾರೋ ಚಮತ್ಕಾರ. ಜೀವನದಾಗ ಮರಿಬೇಡ ತಮ್ಮ ಮಾಡಿದ ಉಪಕಾರ, ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಅಪಕಾರ.
ಏ ನನಗಂಡ ಹಂಗಂತ ನಿನಗಂಡ ಹಿಂಗಂತ ಹೇಳ್ತಿದ್ದಿ ಧರ್ಪೀಲೆ.
ಏ ನನಗಂಡ ನನಗಂಡ ಹಾ
ಏ ವಲ್ಲಾದ ಬರನ ವಾರ್ನಿಂಗ್ ಮಾಡಿಸಿದ್ದಿ ಊರ್ ಮಂದಿ ಧರ್ಪೀಲೆ.
ನನ್ನ ಗಂಡ ಹಂಗಂತ ನಿನ್ನ ಗಂಡ ಹಿಂಗಂತ ಹೇಳತ್ತಿ ದರ್ಪಿಲಿ.
ಹಾ
ವಲ್ಲದ ಬರನ ವಾರ್ನಿಂಗ್ ಮಾಡ್ಸಿದಿ ಊರ್ ಮಂದಿ ತರ್ಪಿಲಿ.
ಹಾ ಊರ್ ಮಂದಿ
ತರ್ಪಿಲಿ ಯಾರು ಮಾಡ್ಸ ಯಾರು ಮಾಡಿಸ್ತಾರಂಗ?
ಅಂದ್ರೆ ವಲ್ಲದವರು
ಇಲ್ಲ ಇಟ್ಟು ಹಾವು ಭಾವದಿಂದ ಹಾಡತ್ತೀರಿ, ನಿಮಗೆ ಯಾರಂಗ ಮಾಡ್ಯಾರ ಏನು
ನಮಗ ಹಂಗೆ ಒಬ್ರು ಮಾಡ್ಯಾರ.
ಗಂಡಸರು?
ಅವನಿಗೆ ಒಬ್ರು ಮಾಡಿ ತಾಪ್ ಹೆಚ್ಚಾಗಿ ಅವ ಹಾಡ್ಯಾನ ಹಂಗ.
ಹೌದು,
ನನಗ ಇಂದ ತಾಪ್ ಹೆಚ್ಚಾಗಿ ನನಗ ಒಬ್ರು ಮಾಡ್ಯಾರ, ನನಗ ನಾ ಹಾಡ್ಬೇಕಾಗ್ಯದ.
ಹಿಂಗಾಗಿ ಹೊಟ್ಟೆ ಬಿಡ್ಬೇಡ, ನೀ ನಿಡ್ಗುಂದಿ ಹೋಯ್ನ್ರಿ ಒಮ್ಮೆ ಇವ್ರಿಗೆ.
ಏ ಸಿಗರೇಟ್ ಸೇತೀನಿ ಸಾರಾನ ಕೊಡ್ತೀನಿ ಅದು ನಿನಗ ಗೊತ್ತೈತಿ.
ಸಿಗರೇಟ್ ಸೇತೀನಿ ಸಾರಾನು ಕೊಡ್ತೀನಿ ಅದು ನಿನಗ ಐತಿ.
ಏ ಸಿಗರೇಟ್ ಸೆತ್ತಿನ ಶರಣ ಕೊಡ್ತೀನಿ, ಅದು ನಿನಗೆ ಗೊತ್ತೈತೆ. ದೇವರಣಿ ಮಾಡಿ ಮನಸ್ಸಿಂದ ಹೇಳ್ತೀನಿ, ಮೋಸ ಮಾಡಿದ ಗೆಳತಿ
ಮೋಸ ಮಾಡಿನಂತ ಯಾಕಳತೆ.
ಏ ಏಯ್
ಏ ನಾ ಎಂದೂ ಜೀವನದಾಗ ಇಲ್ಲಿ ಸಾಕ್ಷಾತ್ ಭಗವಂತ ಕೂತಾನ, ನಾ ಮೋಸ ಎಂದೂ ಮಾಡಿಲ್ಲ ಖರೆ, ನನಗ ಮೋಸ ಮಾಡಿ ಹೋಗ್ಯದ ಅದು.
ಕೂತಾನ ಹಿಂದ. ಹೋಲಿ ಹೋಲಿ, ಅದು ಅದು ಮೋಸ ಮಾಡಿ ಹೋಗಲ್ಲ ಕರೆ.
ಆ
ಅದು ಒಟ್ಟ ಮೋಸ ಐವತ್ತು ರೂಪಾಯಿ ತಗೊಂಡ್ಬಿಡು.
ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಕೂಡಿದ ಸಭದಾಗ ಹಾಡಿ ಮಾಡಿದ ನಮಸ್ಕಾರ. ಕೂಡಿದ ಸಭದಾಗ ಹಾಡಿ ಮಾಡಿದ ನಮಸ್ಕಾರ. ಚನ್ನನ ಮಾತಿಗೆ ಮರುಳಗದಾರು ಮಾಡ್ತಾರ ಚಮತ್ಕಾರ, ಮಾಡ್ತಾರ ಚಮತ್ಕಾರ. ಜೀವನದಾಗ ಮರಿಬೇಡ ತಮ್ಮ ಮಾಡಿದ ಉಪಕಾರ, ಉಪಕಾರ ಮಾಡಿದವರ ಮ್ಯಾಲ ಮಾಡಿದಾರ ಉಪಕಾರ.
ಏ ನೀನೇ ಮಾಡಿದು ನೀನೇ ಉಣ್ಬೇಕಂತ ಹೇಳ್ತಾರ ಹಿರಿಯಾರ. ಏ ನಮಗ ಬಂದ ಕಷ್ಟ ಯಾರಿಗೆ ಹೇಳಿದರ ಬರುದಿಲ್ಲ ಯಾರ್ಯಾರ. ಏ ನೀನೇ ಮಾಡಿದು ನೀನೇ ಉಣ್ಬೇಕಂತ ಹೇಳ್ತಾರ ಹಿರಿಯಾರ. ನಮಗ ಬಂದ ಕಷ್ಟ ಯಾರಿಗೆ ಹೇಳಿದರ ಬರುದಿಲ್ಲ ಯಾರ್ಯಾರ. ಏ ಸಣ್ಣ ವಯಸ್ಸಿನಾಗ ಸತ್ಲಗಾರ ಮಣ್ಣನ ಶಾನ ಕವಿಗಾರ.
ಸಣ್ಣ ವಯಸ್ಸಿನಾಗ ಸತ್ಲಗಾರ ಮಣ್ಣಾನ್ ಶಾನ ಕವಿಗಾರ.
ಏ ಸಣ್ಣ ವಯಸ್ಸಿನಾಗ ಸತ್ಲಗಾರ ಮಣ್ಣನ ಶಾನ ಕವಿಗಾರ. ಜಿಗಜಾಣಿ ಮ್ಯಾಳಿಗೆ ಪಿಂಟುವ ಮಾಸ್ತರ ಒಳ್ಳೆ ಭಾಷಣಗಾರ, ಒಳ್ಳೆ ಭಾಷಣಗಾರ. ಜೀವನದಾಗ ಮರಿಬ್ಯಾಡ ತಮ್ಮ ಮಾಡಿದ ಉಪಕಾರ, ಉಪಕಾರ ಮಾಡಿದವರ ಮ್ಯಾಲ ಮಾಡಬ್ಯಾಡ ಅಪಕಾರ.
ಕೂಡಿದ ಸಭದಾಗ ಹಾಡಿ ಮಾಡಿದ ನಮಸ್ಕಾರ.
ನಾನು ನಿನಗ ಮೆಚ್ಚಿ ಹೋಗ್ಯಾರ ಮನ್ನಿ ಕುಂಕುಮ ಹಚ್ಚಿ ಉಳಿಲಿಲ್ಲ ನೀಗಚ್ಚಿ ಹೇಳಲಿಲ್ಲ ಬಾಯಿ ಬಿಚ್ಚಿ. ಜಮಖಂಡಿ ಬಚ್ಚಣದಾಗ ಜಗಳಾಟ ಬನ ಹಟ್ಟಿ ಲಾಜನಾಗ ಬಗೆಯಾರಿತ ಮಂಡ ಮುಗಿನ ಹೆಣ್ಣಿನ ಬೆನ್ನತ್ತಿ ಎಂಬತ್ತು ಸಾವಿರ ದಂಡ ಬಿತ್ತ, ಎಂಬತ್ತು ಸಾವಿರ
ತಂಡ ಬಿಟ್ಟ.
ಮಾನ ಮಿದುವ ಮೋಸಾತ ದೇಶಕ್ಕೆ ನನ್ನ ಹೆಸರೋತ. ನಮ್ಮಿ ದಿವಸ
ಮೋಸತ.
ದೇಶಕ್ಕೆ ನನ್ನ ಹೆಸರೋತ.
ಶಾಬಾಷ್, ಇದು ಒಂದು.
ಇದರ ಮುಂದಣ್ಣ
ಇನ್ನ ಒಂದು ಸಿಕ್ತಂದ್ರ
ಏನ ಒಂದು ಅದ್ರ ಮುಂದೆ ಅದೊಂದು ಹೇಳತ್ರಿ.
ಆಯ್ತಾಯ್ತ್ರಿ.
ಹಾ
ಹಾ, ಹೊಸ ಹೊಸ ಅವ್ರನ್ರಿ. ಹಾ, ಹೊಸ ಹೊಸವ್ರಿ.
ನೀವು ಅದಕ್ಕಲ್ಲೇ
ಆ ಎರಡು ಮೇಳವ್ರು ಹೊಸ ಹೊಸ ಆಡ್ತೇವ್ರಿ. ಹಾ
ಹಾ ಇವು ಮಾಳಪ್ಪ ಅಮಾವಾಸ್ಯದೆಲ್ಲ ಹಳಿ ಹೋಗ್ಯಾವ.
ಹಾ ಹಾ.
ನೀವು ಯೂಟ್ಯೂಬ್ ಅದಕ್ಕೆಲ್ಲ ಮಾಡ್ಬೇಡ ಅಂತ ಹೇಳ್ತೇವೆ ನಾವು. ನಮಗೆಲ್ಲ ಹಳಿದ್ ಮಾಡಿ ಹೋಗಿದ್ರಿ ನೀವು.
ಬರಗಾಲಿ ಅನ್ನ ಚಂಡಿಕೆ ಸಾಕಿನ ಅಕ್ಕಲಕೋಟ, ಇರುವುದು ಮುಕ್ಕಂ ಪೋಸ್ಟ್ ಮುಂಬೈ.
ತುರ್ಬ ನಾಕ.
ಹಾ, ಮುಂಬೈದಿಂದ ಇಲ್ಲಿ ತನ ಬಂದ ಐದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆ, ಎರಡು ಪುಷ್ಪದ ಮಾಲೆ ಸತ್ಕಾರ ಮಾಡ್ಯಾರ ರಮಣ.
ಹಾ ಹೌದು.
ಅವರಿಗಾದ್ರೂ ಕೂಡ ಬೀರಲಿಂಗೇಶ್ವರ, ಮನ್ಯ ಮಾಳಿಂಗೇಶ್ವರ, ಮುತ್ಯ ಅಮೋಘ ಸಿದ್ದೇಶ್ವರ, ನಾಗಲಿಂಗೇಶ್ವರ ಸದಕಾಲ ಸಿರಿ ಸಂಪತ್ತ ದಂಡ ದೌಲತ ಕೂಡ ತಿಳ್ಕೊಂಡ ದೇವರಲ್ಲಿ ಬೇಡಿಕೆ ಇರುವುದು.
ಒಂದ್ ಇನ್ನೊಂದ್ ಐದು ನಿಮಿಷ ತಡ್ರಲ್ರಿ.